ಬೆಳ್ತಂಗಡಿ, ಧರ್ಮಸ್ಥಳ ಸುತ್ತಮುತ್ತದ ಪ್ರದೇಶಗಳಲ್ಲಿ ನಡೆದಿದೆ ಎನ್ನುವುದಾದಂತಹ ಭಾಳಷ್ಟು ಕೊಲೆಗಳು, ಅಪಹರಣ, ಅತ್ಯಾಚಾರ ಇವೆಲ್ಲವೂ ಕೂಡ ಮತ್ತೊಂದು ರೀತಿಯಲ್ಲಿ ಅದೇ ಪ್ರದೇಶದಲ್ಲಿ ನಡೆದಿರುವಂತಹ ಭೂ ಹಗರಣಗಳು, ಭೂ ಕಬಳಿಕೆ, ಅದರಲ್ಲೂ ಸರ್ಕಾರದ ದಲಿತರ, ರೈತರ ಭೂಮಿಯನ್ನು ಕಬ್ಜಾ ಮಾಡಿಕೊಂಡಿರುವಂತಹ ವಿಚಾರಗಳು ಭಾಳಷ್ಟು ವರ್ಷಗಳಿಂದ ಚರ್ಚೆಗೆ ಆ ಸಂದರ್ಭದಲ್ಲಿ ಮತ್ತು ಇವತ್ತಿನ ಸಂದರ್ಭದಲ್ಲೂ ಕೂಡ ಚರ್ಚೆಗೆ ಬರ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಇದೆಲ್ಲ ಸತ್ಯ ವಿಚಾರಗಳನ್ನು, ಅಲ್ಲಿ ನಡೆದಿರೋ ನಡೆದಿರುವಂತಹ ಅಷ್ಟು ವಿಚಾರಗಳನ್ನು ಸರ್ಕಾರದ ಗಮನಕ್ಕೆ ಮತ್ತು ಜನರ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಮೈಸೂರು ಪ್ರಾಂತ್ಯದಿಂದ ಎಲ್ಲ ಸರ್ವ ಸಂಘಟನೆಗಳ ಒಂದು ಆಶ್ರಯದಲ್ಲಿ ಒಂದು ವಿಚಾರ ಸಂಕಿರಣವನ್ನು ಏರ್ಪಡಿಸ್ತಾ ಇದ್ದೇವೆ. ಆ ವಿಚಾರ ಸಂಕಿರಣಕ್ಕೆ ಎಲ್ಲ ಸ್ತರದ ಸದಸ್ಯರು, ಅಂದರೆ ವಿದ್ಯಾರ್ಥಿಗಳು, ಮಹಿಳೆಯರು, ಸಂಘಟಕರು, ಸಂಘಟನೆಗಳಲ್ಲಿರುವಂಥವರು, ವಕೀಲರು, ಎಲ್ಲ ವೃತ್ತಿಪರರು, ಸಾಹಿತಿಗಳು, ಪತ್ರಕರ್ತರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಜೊತೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಕೆಲವು ಸ್ನೇಹಿತರುಗಳು, ಅದರಲ್ಲೂ ಸೋಮನಾಥ್ ನಾಯ್ಕ್, ರಂಜನ್ ರಾವ್, ಲಕ್ಷ್ಮೀಶ್ ತೋಳ್ಪಾಡಿ ಅಂತಹ ಸಾಹಿತಿಗಳು, ಅದೇ ರೀತಿಯಾಗಿ ವಿಷ್ಣುಮೂರ್ತಿ ಅಂತಹ ಕಾಮ್ರೇಡ್, ಇವರೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಸೇರ್ಕೊಳ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಡಿಸೆಂಬರ್ ಹದಿಮೂರರನ್ನು ನಮೂದನೆ ಮಾಡ್ಕೊಂಡು ಇಟ್ಕೊಳ್ಳುವಂಥದ್ದು ಮತ್ತು ಆ ಸಂದರ್ಭದಲ್ಲಿ ತಮ್ಮ ಒಂದು ಉಪಸ್ಥಿತಿ ಭಾಳ ಮುಖ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಕಡೆ ತಾವೆಲ್ಲರೂ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.